Neenadhenaa serial ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೊಮೋ ಹೇಳ್ತೀನಿ ನೋಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಅದಕ್ಕಿಂತ ಮುಂಚೆ ಹಿಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಏನಾಗಿರುತ್ತೆಪ್ಪ ಅಂತಂದರೆ, ನಮ್ಮ ವೇದ ಅಷ್ಟ ಸಂಚಿಕೆ ಶುರುವಾದಾಗ ಫೋಟೋ ಹಿಡ್ಕೊಂಡು, ಅವ್ರ ಅಪ್ಪ ಅಮ್ಮನ ಫೋಟೋ ಹಿಡ್ಕೊಂಡು ತುಂಬ ಫೀಲ್ ಮಾಡಿ ಅಳ್ತಾ ಇರ್ತಾಳೆ. ನಿಮಗೆ ನೀ ಈ ಎಲ್ಲೋ ಅನಾಥಿಯಾಗಿ ಆಶ್ರಮದಲ್ಲಿದ್ದವಳನ್ನ ನನ್ನನ್ನು ನೀವು ಮನೆ ಕರ್ಕೊಂಡೋಗಿ ತಮ್ಮ ಮಗಳ ಥರ ಸಾಕಿದ್ರಿ, ನಾನು ನಿಮ್ಗೆ ಏನು ಕೊಟ್ಟೆ, ಬರೀ ನೋವನ್ನೇ ಕೊಟ್ಟೆ. ಹಾಗಂತ ನಾನು ನಿಮ್ಮ ಮನ್ಸಿಗೆ ನೋವು ಮಾಡಿದ್ದೀನಿ, ನನಗೆ ಗೊತ್ತು. ಹಾಗಂತ ತಪ್ಪೇ ಮಾಡದೇ ಇಲ್ದಿರೋ ವಿಕ್ರಮ್ನ ನಾನು ಅವನು ಅಪರಾಧಿ ಅಂತ ಹೇಳೋಕ್ಕಾಗಲ್ಲ, ಅಥವಾ ಅವನು ನಿರಪರಾಧಿ ಅಂತಲೂ ನಾನು ಹೇಳೋಕ್ಕಾಗಲ್ಲ. ಇದಕ್ಕೆ ಕರೆಕ್ಟಾಗಿರೋ ಸಾಕ್ಷಿನ ನಾನು ಹುಡುಕ್ತೀನಿ, ಅವನು ನಿರಪರಾಧಿ ಅಂತ ನಾನು ಸಾಬೀತು ಮಾಡ್ತೀನಿ. ಅಲ್ಲಿವರೆಗೂ ನಾನು ನಿಮ್ಮ ಮನ್ಸಿಗೆ ನೋವು ಮಾಡಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಪ್ಪ ಅಮ್ಮ ಅಂತ ತುಂಬ ಮನ್ಸಿಗೆ ನೋವು ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಅಲ್ಲಿಗೆ ನಮ್ಮ ವಿಕ್ರಮ್ ಬರ್ತಾನೆ. ವಿಕ್ರಮ್ ಬಂದು, ಬಾ ವೇದ ಮನೆಗೆ ಹೋಗೋಣ, ನೀನು ಇಷ್ಟೊಂದು ಮನ್ಸಿಗೆ ಬೇಜಾರು ಮಾಡ್ಕೊಂಡು ನಿಮ್ಮ ಅಪ್ಪ ಅಮ್ಮನ ನೆನಪು ಮಾಡ್ಕೊಂಡು ಅಳೋದನ್ನು ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅಂತ ಹೇಳ್ತಾನೆ ನಮ್ಮ ವಿಕ್ರಮ್. ಅದಕ್ಕೆ ವೇದ ಇದ್ದವಳು, ಒಬ್ಬ ರೌಡಿ ಹೆಂಡ್ತಿ, ಒಬ್ಬ ಕೊಲೆಗಡ್ಕನ ಹೆಂಡ್ತಿ ಅನ್ನೋ ಪಟ್ಟನ ಕಟ್ಕೊಂಡು ಆ ಮನೆಗೆ ನಾನು ಬರಲ್ಲ ವಿಕ್ರಮ್, ನಾನು ಯಾವತ್ತು ಹೋಗ್ತೀನಿ ಅಂತಂದರೆ ಅದು ನೀನು ನಿರಪರಾಧಿ, ನಿನ್ನ ನೀನು ಪ್ರದೀಪನ ಕೊಂದಿಲ್ಲ ಅಂತ ಯಾವತ್ತು ನಾನು ಸಾಬೀತು ಮಾಡ್ತೀನ ಅವತ್ತೇ ನಿನ್ನ ನಿನ್ನ ಜೊತೆ ನಾನು ಆ ಮನೆಗೆ ಹೋಗ್ತೀನಿ ಅಂತ ಅವನಿಗೆ ಹೇಳ್ತಾಳೆ. ನೋಡು ವಿಕ್ರಮ್, ಈ ತಾಳಿನ ನಿನ್ನ ನನಗೆ ಯಾಕೆ ನೀನು ಕಟ್ಟಿದ್ಯಾ, ನನ್ನ ಕುತ್ತಿಗೆಗೆ ಯಾಕೆ ಬಂತು ಅನ್ನೋ ಕಾರಣ ನನಗೆ ಗೊತ್ತಿಲ್ಲ. ಆದರೆ ನಾನು ಎಷ್ಟೋ ಸಲ ನಾನು ಬಿದ್ದಾಗ, ನಾನು ಸೋತಾಗ ನೀನು ನನ್ನ ಜೊತೆ ಇದೆಯಾ, ತಾಳಿ ಕಟ್ಟೋಕ್ಕಿಂತ ಮುಂಚೆನೂ ನನ್ನ ಸ್ನೇಹಿತನಾಗಿದೆಯಾ, ನನ್ನ ಕಷ್ಟ ಸುಖಕ್ಕೆ ನೀನು ಆಗಿದೆಯಾ, ಇನ್ನು ಇನ್ನು ಮುಂದೆನೂ ನೀ ಇವಾಗಲೂ ಕೂಡ ನೀನು ಆಗ್ತಿದ್ಯಾ. ಸೊ ಹಿಂಗಿರುವಾಗ ನೀನು ಇವತ್ತು ಕಷ್ಟದಲ್ಲಿದೆಯಾ, ನಾನು ನಿನ್ನನ್ನು ಯಾವತ್ತೂ ಬಿಟ್ಟೋಗಲ್ಲ, ಖಂಡಿತ ನೀನು ಯಾವ ತಪ್ಪು ಮಾಡಿಲ್ಲ, ನನ್ನ ಗಂಡ ಯಾರನ್ನೂ ಸಾಯಿಸಿಲ್ಲ, ನೀನು ಕೋಪಿಷ್ಟ ಇರ್ಬೋದು, ಬಟ್ ನೀನು ಅಂಥ ಕಟುಕ ಅಲ್ಲ ಅಂತ ನನ್ನ ತಂದೆ ತಾಯಿಗೆ ಇಡೀ ಜಗತ್ತಿಗೆ ನಾನು ಕೂಗಿ ಹೇಳ್ತೀನಿ, ಇಡೀ ಜಗತ್ತಿಗೆ ನಾನು ನೀನು ಕೊಲೆ ಮಾಡಿಲ್ಲ ಅನ್ನೋದನ್ನು ನಾನು ಪ್ರೂವ್ ಮಾಡೇ ಮಾಡ್ತೀನಿ. ನನಗೆ ಗೊತ್ತಿಲ್ಲ ನಾನು ಎಲ್ಲೆಲ್ಲಿಂದ ಸಾಕ್ಷಿ ತರ್ತೀನೋ, ಹೆಂಗೆ ಮಾಡ್ತೀನೋ, ಇದರಲ್ಲಿ ಎಷ್ಟು ಕಷ್ಟ ಅನುಭವಿಸ್ತೀನಿ ಅಂತ, ಆದರೆ ಖಂಡಿತ ನೀನು ಒಬ್ಬ ನಿರಪರಾಧಿ ನಿರಪರಾಧಿ ಅಂತ ನಾನು ಸಾಬೀತು ಮಾಡೇ ಮಾಡ್ತೀನಿ ಅಂತ ಪಾಪ ನಮ್ಮ ವಿಕ್ರಮ್ಗೆ ತುಂಬ ಧೈರ್ಯ ತುಂಬ್ತಿರ್ತಾಳೆ ನಮ್ಮ ವೇದ. ಅದು ಅದು ಅಲ್ದಿರ ಈ ಕಡೆ ಉಮ್ಮನ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗೇ ಬಿಟ್ಟಿರ್ತಾಳೆ ಕಂಪ್ಲೇಂಟ್ ರೈಸ್ ಮಾಡೋಕ್ಕೆ. ಪೊಲೀಸ್ ಅವರು ಏನೇನೋ ಸಾಕ್ಷಿ ಕೇಳ್ತಾರೆ, C C T V footage ಕೇಳ್ತಾರೆ, ಮತ್ತು ಮೆಡಿಕಲ್ ರಿಪೋರ್ಟ್ ಕೇಳ್ತಾರೆ. ಏ ಯಾವ ಸಾಕ್ಷಿನೂ ಉಮ್ಮನ ಹತ್ರ ಇರಲ್ಲ. ಸರಿ ಬಿಡಿ, ನೀವು ಫಸ್ಟ್ ಅದೆಲ್ಲ ಸಾಕ್ಷಿ ತೊಗೊಂಬರ್ರಿ, ಇಲ್ಲಿ ಹತ್ತಿದ ತಕ್ಷಣ ನಾವು ಕಂಪ್ಲೇಂಟ್ ತಗೊಳಕ್ಕಾಗಲ್ಲ, ಕೋರ್ಟು ನಿಮ್ಮ ಸಾಕ್ಷಿ ಕೇಳುತ್ತೆ, ಪ್ರೂಫ್ ಕೇಳುತ್ತೆ, ಸುಮ್ಮ ಸುಮ್ಮನೆ ಅರೆಸ್ಟ್ ಮಾಡೋಕ್ಕಾಗಲ್ಲ ನಾನು ಅಂತೇಳ್ಬಿಟ್ಟು ಸುಮ್ಮನೆ ಇದೆಲ್ಲ ಓಡಾಡಬೇಕು ಕೋರ್ಟು ಕಚೇರಿಯಿಂದ ತುಂಬ ದುಡ್ಡು ಬೇಕಾಗುತ್ತೆ, ನಿಮ್ಮ ಹತ್ರ ಫಸ್ಟ್ ದುಡ್ಡಿದೆಯಾ ಅದನ್ನು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪೊಲೀಸವರು ಅಲ್ಲಿಂದ ಕಳಿಸಿರ್ತಾರೆ. ಪೊಲೀಸರು ಈ ವಿಷಯಕ್ಕೆ ಲಂಚ ಬೇರೆ ತಗೊಂಡಿರ್ತಾರೆ ದಾಮೋದರ್ ಹತ್ರ. ಮತ್ತು ಉಮಾ ಅಳ್ತಾ ಕೂತಿರ್ತಾಳೆ. ಈ ನಮ್ಮ ದೇವಕಿ ಏನೇನೋ ಸ್ವಲ್ಪ ಬೆಂಕಿ ಹಚ್ತಾ ಇರ್ತಾಳೆ, ಇಷ್ಟಕ್ಕೆ ಬಿಡೋದು ಬೇಡ, ಮೀಡಿಯಾದವ್ರು ಕರ್ಸೋಣ, ಅವ್ರ ಮಾನ ಮರ್ಯಾದೆ ತೆಗೆಯೋಣ, ನಾನೆಲ್ಲ ಹುಡುಕ್ತೀನಿ ಡಾಕ್ಯುಮೆಂಟ್ಸು, ನೀನು ಹೆದ್ರಬೇಡ, ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಇನ್ನೂ ಜಾಸ್ತಿ ಅವಳನ್ನ ಇದನ್ನು ಮಾಡ್ತಾ ಇರ್ತಾಳೆ ನಮ್ಮ ಉಮ್ಮನ್ನ. ತಲೆ ಅವಳು ಚೆನ್ನಾಗಿರಲ್ಲ, ಯಾಕೆ ತಲೆ ಏನೇನೋ ತುಂಬ್ತಿದ್ಯಾ ವೇದ ದೇವಕಿ ಅಂತ ಹೇಳ್ಬಿಟ್ಟು ಉಮ್ಮನ ಗಂಡ ಬೈದ್ರು. ನಿಮ್ಮ ತಲೆ ಸರಿ ಇಲ್ಲ ಬಾವ ನಿಮಗೆ, ಅವ್ನು ನೋಡಿದ್ರೆ ಆರಾಮಾಗಿದ್ದಾನೆ ನಿಮ್ಮ ಮಗನ ಸಾಯಿಸಿ, ನೀವು ನೋಡಿದ್ರೆ ಇನ್ನೂ ಮಗಳು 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 ಅಂತಿದ್ದೀರಾ ಅಂತ ಏನೇನೋ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಇವತ್ತಿನ ಸಂಚಿಕೆ ಪ್ರೋಮೋ ಏನಾಗುತ್ತಪ್ಪ ಅಂತಂದರೆ, ನಾವು ವೇದ ಅದು ಏನು ಕಾರಣಕ್ಕೆ ಬಂದಿರ್ತಾಳೋ ಆ ಮನೆಗೆ ಬಂದಿರ್ತಾಳೆ, ಅಂದರೆ ಅವ್ರ ಅಪ್ಪ ಅಮ್ಮನ ಮನೆಗೆ. ಆವಾಗ ಮೂರು ಜನನೂ ಬರ್ತಾರೆ ಹೊರಗೆ, ಮಗಳೇ ಅಂತ ಪಾಪ ಖುಷಿಯಿಂದ ಬರ್ತಾರೆ. ನಿಂತ್ಕೊಳ್ರಿ ಮಗಳಂತೆ ಮಗಳು, ಯಾಕೆ ಬಂದೆ ಇಲ್ಲಿಗೆ ಅಂತೇಳಿ ಪ್ರಶ್ನೆ ಮಾಡ್ತಾಳೆ. ಅದು ಹೊರಗೆ ಬಾಗಿಲಿಂದ ಹೊರಗೆ ನಿಲ್ಲಿಸ್ಕೊಂಡು, ಅಮ್ಮ ಒಂದೇ ಒಂದ್ಸರಿ ನಾನು ಮಾತಾಡೋಕೆ ಅವಕಾಶ ಕೊಡಿ ಪ್ಲೀಸ್ ಅಂತ ಪಾಪ ಬೇಡ್ಕೊಳ್ಳುತ್ತೆ ನಮ್ಮ ವೇದ. ಅದಕ್ಕೆ ಉಮಾ ಇದ್ದವಳು, ಇಡೀ ಊರಿಗೆ ಊರೇ ನಿನ್ನ ಗಂಡನ ಛೀ ಥೂ ಅಂತ ಉಗಿತಾ ಇದ್ದೆ, ನೀನು ಅವ್ನ ಬೆನ್ನಿಂದ ನಿಂತು ಅವನಿಗೆ ಸಪೋರ್ಟ್ ಮಾಡ್ತಿದ್ಯಾ ಅಂತ ಉಮಾ ಬೈತಾಳೆ. ಅದಕ್ಕೆ ವೇದ ಇದ್ದವಳು, ಹೌದಮ್ಮ ನಾನು ವಿಕ್ರಮ್ ಬೆನ್ನಿಂದ ಬೆನ್ನಿಂದ ನಿಂತಿದ್ದೀನಿ, ಅವನಿಗೆ ಸಪೋರ್ಟ್ ಮಾಡ್ತಿದ್ದೀನಿ, ಯಾಕಂತಂದರೆ ಅವ್ನು ಅವನದೇನೂ ತಪ್ಪಿಲ್ಲ ಅಮ್ಮ, ನೀನೇನೇ ಹೇಳಿದ್ರು ಆ ಎರಡು ತಲೆ ನಾಗರವನ್ನ ನಾನು ನಂಬೋದಿಲ್ಲ ಕಣೆ, ನೋಡೆ ನನ್ನ ಮಗನ ಸಾವು ಸಾವಿಗೆ ನ್ಯಾಯ ಸಿಗಲೇಬೇಕು, ಅಲ್ಲಿವರೆಗೂ ನನ್ನ ಹೋರಾಟನ ನಾನು ನಿಲ್ಸಕಣ ನಿಲ್ಸೋದಿಲ್ಲ ಕಣೆ ವೇದ ಅಂತ ಉಮಾ ಹೇಳ್ತಾಳೆ. ನಮ್ಮ ವೇದ ಅದು ಹೆಂಗೆ ಕನ್ವಿನ್ಸ್ ಮಾಡ್ತಾಳೋ ಈ ಪರಿಸ್ಥಿತಿನೆಲ್ಲ, ಪಾಪ ಅದು ಹೆಂಗೆ ಎದುರಿಸ್ತಾಳೋ ಗೊತ್ತಿಲ್ಲ. ಇನ್ನೊಂದು ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you so much. Bye bye everyone.